ಎಲ್ಲರಿಗೂ ನಮಸ್ಕಾರ ರೀ. Riyas Kitchenಗೆ ಸ್ವಾಗತ. ಇವತ್ತು ನೀವು ನೋಡ್ತಾ ಇರ್ಬೋದು ರೀ, ಒಂದು ಕಪ್ ನಾನು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ ರೀ. ಈ ಒಂದು ಅಕ್ಕಿ ಹಿಟ್ಟು ಒಂದು ಸಣ್ಣ ಬಟ್ಲಲ್ಲಿ ಒಂದು ಬಟ್ಲು ನಾನು ರೈಸ್ ಫ್ಲವರ್ ತೊಗೊಂಡಿದ್ದೇನೆ. ಇದರಲ್ಲಿ ಒಂದು ಸಾಯಂಕಾಲ ಸ್ನ್ಯಾಕ್ಸು ಅಂದರೆ ನಮ್ಮ ಮನೆಯಲ್ಲಿ ಸ್ವಲ್ಪ ಸಾಯಂಕಾಲ ಮಕ್ಕಳಿಗೆ ತಿನ್ನೋಕ್ಕೆ ತಿಂಡಿ ಬೇಕಾಗುತ್ತೆ. ಹಾಗಾಗಿ ನಾನು ಸ್ವಲ್ಪ ಸ್ನ್ಯಾಕ್ಸ್ ರೆಸಿಪಿಗಳೇ ಸ್ವಲ್ಪ ಜಾಸ್ತಿ ಹಾಕ್ತೀನಿ ರೀ. ಯಾಕಂತಂದರೆ ತುಂಬ ನಾವು ಮನೆಯಲ್ಲಿ ಸ್ನ್ಯಾಕ್ಸ್ ಮಾಡೋದು, ಹಾಗಾಗಿ ನಂಗೆ ಸ್ವಲ್ಪ ಇದು ಅಭ್ಯಾಸ ಇರೋದು. ಈಗ ನೋಡ್ಬೋದು, ಒಂದು ಕಪ್ಪು ಅಕ್ಕಿ ಹಿಟ್ಟು ರೀ. ಮತ್ತು ಇಲ್ಲಿ ಒಂದು ಅಂದರೆ ಸ್ವಲ್ಪ ಅರ್ಧ ಹೋಳ್ಕಿನಲ್ಲಿ ಕಾಲು ಹೋಳಷ್ಟು ತೆಂಗಿನಕಾಯಿ ಚೂರನ್ನು ಈ ಥರ ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ರೀ. ಮತ್ತು ಇಲ್ಲಿ ನೋಡ್ಬೋದು ನೀವು, ಬಿಳಿ ಇದು ಅನ್ಪಾಲಿಶ್ ಎಳ್ಳು, ಅನ್ಪಾಲಿಶ್ ಎಳ್ಳೆ ತೊಗೊಳ್ರಿ, ಒಳ್ಳೇದಿರುತ್ತೆ. ಯಾಕಂತಂದರೆ ಅದು ಅನ್ಪಾಲಿಶ್ ಎಂಥದ್ದು ಇದು ಇರಲ್ಲ, ಕೆಮಿಕಲದ್ದು. ಮತ್ತು ಈ ಒಂದು ಅನ್ಪಾಲಿಶ್ದು ಒಂದು 2.5 ಟೇಬಲ್ ಸ್ಪೂನಷ್ಟು ಎಳ್ಳನ್ನು ತೊಗೊಂಡಿದ್ದೀನಿ ರೀ. ಇಲ್ಲಿ ಒಂದು 2.5 ಟೇಬಲ್ ಸ್ಪೂನಷ್ಟು ತುಪ್ಪವನ್ನು ತೊಗೊಂಡಿದ್ದೀನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು. ಇದು ಉದ್ದಿನ ಬೇಳೆ ಹಿಟ್ಟಿದೆ. ಉದ್ದಿನಬೇಳೆ ಹಿಟ್ಟು ಅಂತಂದರೆ ನಾನು ಇದು ಅಕ್ಕಿ ಹಿಟ್ಟು ಮತ್ತು ಇದು ಎರಡು ರೋಸ್ಟ್ ಮಾಡ್ಕೊಂಡಿದ್ದೀನಿ ರೀ. ಅಂದರೆ ಇದು ಉದ್ದಿನಬೇಳೆ ಹಿಟ್ಟು, ಉದ್ದಿನಬೇಳೆ ನೀವು ಸ್ವಲ್ಪನೇ ಬಾಣಲಿಯಲ್ಲಿ ಬಿಸಿ ಮಾಡ್ಕೊಂಡು ಈ ಥರ ಪುಡಿ ಮಾಡ್ಕೊಂಡ್ರೂ ಆಗುತ್ತೆ. ಮನೆಯಲ್ಲಿ ಹಿಟ್ಟಿದ್ದರೆ ಹಿಟ್ಟನ್ನು ಸಹ ಹಾಕ್ಬೋದು, ಅದನ್ನು ಚೆನ್ನಾಗಿ ಬರುತ್ತೆ. ಇಷ್ಟು ಇದು ಉದ್ದಿನಬೇಳೆ ಅಂದರೆ ನಾನು ಒಂದು 2.5 ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ ಹಿಟ್ಟು. ಮತ್ತು ನೋಡ್ಬೋದು ಒಂದು ಅರ್ಧ ಟೀ ಸ್ಪೂನಷ್ಟು ಹಿಂಗೆ ತೊಗೊಂಡಿದ್ದೀನಿ ರೀ. ಇವೆಲ್ಲ ನಮಗೆ ಬೇಕಾಗುವಂಥ ಸಾಮಗ್ರಿಗಳು. ನಾವು ಇವಾಗ ಫಸ್ಟಿಗೆ ಇದನ್ನು ನಾವು ಹಿಟ್ಟನ್ನು ಚೆನ್ನಾಗಿ ಕಲಿಸ್ಕೊಳ್ಳೋಣ ರೀ. ಈಗ ನೋಡಿರಿ, ನಾವು ಇದು ಅಕ್ಕಿ ಹಿಟ್ಟನ್ನು ಸ್ವಲ್ಪನೇ ರೋಸ್ಟ್ ಮಾಡ್ಕೊಂಡಿದ್ದೆವು. ಅಂದರೆ ಒಂದು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಇದು ಸ್ವಲ್ಪ ರೋಸ್ಟ್ ಮಾಡ್ಕೊಂಡಿದ್ದೇವೆ ರೀ. ಇವಾಗ ಇದಕ್ಕೆ ನೋಡಿರಿ, ಉದ್ದಿನಬೇಳೆ ಹಿಟ್ಟು ಮತ್ತು ಸ್ವಲ್ಪನೇ ಎಳ್ಳು, ಬಿಳಿ ಎಳ್ಳು ರೀ, ರುಚಿಗೆ ತಕ್ಕಷ್ಟು ಉಪ್ಪು. ಮತ್ತು ಇದಕ್ಕೆ ಒಂದು ಅರ್ಧ ಟೀ ಸ್ಪೂನಷ್ಟು ನೋಡಿರಿ ನಾವು ಹಿಂಗೆ ಒಂದು ಅರ್ಧ ಟೀ ಸ್ಪೂನಷ್ಟು ಹಾಕಿದ್ರೆ ಸಾಕು. ನೋಡ್ಬೋದು ಇಷ್ಟು ಹಿಂಗನ್ನು. ಇದು ಆಪ್ಷನ್ನು, ನೀವು ಬೇಕಿದ್ದರೆ ಹಾಕ್ಬೋದು, ಬೇಡ ಅಂತಂದರೆ ಸ್ಕಿಪ್ ಮಾಡ್ಬೋದು, ಅದಕ್ಕೇನು ತೊಂದರೆ ಇಲ್ಲ. ಇದು ತೆಂಗಿನಕಾಯಿ ಚೂರು ಇಷ್ಟು ಹಾಕ್ತಾಯಿದ್ದೇನೆ. ಅಂದ್ರೆ ನಮಗೆ ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ ಮತ್ತು ಹೆಲ್ದಿ ಮತ್ತು ಟೇಸ್ಟ್ ಆದಂಥ ಒಂದು ಸ್ನ್ಯಾಕ್ಸ್ ಮಾಡ್ತಾಯಿದ್ದೀನಿ ರೀ. ಇದಕ್ಕೆ ನಮಗೆ ಕಲಸ್ಕೊಳ್ಳೋಕ್ಕೆ ಒಂದು 2.5 ಟೇಬಲ್ ಸ್ಪೂನಷ್ಟು ತುಪ್ಪವನ್ನು ಹಾಕ್ಕೊಂಡಿದ್ದೇನೆ. ಇದನ್ನು ಮಿಕ್ಸ್ ಮಾಡೋಣ.
ಈಗ ನೋಡ್ಬೋದು ರೀ, ಇದೊಂದು ಸ್ವಲ್ಪ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ನಾವು ಹಾಕಿರ್ತೀವಿ ನೋಡ್ರಿ ತುಪ್ಪ, ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ನೋಡ್ರಿ ನಮ್ಮದು ಈ ಥರ ಚೆನ್ನಾಗಿ ನಾವು ಇದ್ರೊಳಗೆ ಕಲಿಸ್ಕೊಂಡಾಗೆ ಈ ಥರ ನಮಗೆ ಉಂಡೆ ಈ ಥರ ಬರ್ಬೇಕು ನೋಡ್ರಿ. ಇದಕ್ಕೆ ನೀವು ಬಟರ್ ಆದ್ರೂ ಹಾಕ್ಕೋಬೋದು, ಆಯಿಲ್ ಆದ್ರೂ ಹಾಕ್ಕೋಬೋದು. ಅಂದರೆ ನಾನು ಸ್ವಲ್ಪ ನಮ್ಮದು ಸ್ನ್ಯಾಕ್ಸ್ ಸ್ವಲ್ಪ ಹೆಲ್ದಿ ಆಗಿರ್ಬೇಕಂತ ಸ್ವಲ್ಪನೇ ನೀರು ಹಾಕೋತಾ ಇದ್ದೀನಿ ರೀ. ಅಂದರೆ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಕ್ಕೆ ತುಂಬ ಈಸಿ ಆದಂಥದ್ದು, ನಿಮಗೆ ಒಂದು 5 ನಿಮಿಷದಲ್ಲೇ ಆಗ್ತದೆ ಇದು. ಈಗ ನೋಡ್ಬೋದು ರೀ, ಈ ಥರ ಹದಕ್ಕೆ ನಾನು ಕಲಿಸ್ಕೊಂಡಿದ್ದೀನಿ ಹಿಟ್ಟು. ತುಂಬ ನೀರನ್ನು ಬೇಡ, ತುಂಬ ಗಟ್ಟಿಗೂ ಬೇಡ, ಅಷ್ಟೇ ಮೀಡಿಯಮ್ ಆಗಿಯೇ ನಾವು ಚಕ್ಲಿಗೆ ಮತ್ತು ಕೋಡ್ಬಳೆ ಮಾಡಬೇಕಾದ್ರೆ ಯಾವ ಥರ ಕಲಿಸ್ತೀವಲ್ರಿ ಅದೇ ಥರನೇ ಇದು ಹಿಟ್ಟನ್ನು ಈ ಥರ ಸ್ವಲ್ಪ ಎಣ್ಣೆ ಆಗಲಿ ಒಂದು ಸ್ವಲ್ಪ ಬೆಣ್ಣೆ ಆದ್ರೂ ಆಗುತ್ತೆ, ತುಪ್ಪ ಆದ್ರೂ ಆಗುತ್ತೆ. ನೋಡ್ಬೋದು ನಮ್ಮದು ಸಾಫ್ಟ್ ಆದಂಥ ಒಂದು ಹಿಟ್ಟನ್ನು ನಾವೀಗ ಕಲಿಸ್ಕೊಂಡು ಇಟ್ಕೊಂಡಿದ್ದೇವೆ. ಇಲ್ಲಿ ನೋಡ್ಬೋದು ನಾನೀಗ ಇಲ್ಲಿ ಆಯಿಲನ್ನು ಬಿಸಿಗೆ ಇಟ್ಕೊಂಡಿದ್ದೀನಿ ರೀ. ಸ್ವಲ್ಪ ಆಯಿಲ್ ಬಿಸಿ ಆಗೋ ತನಕ ನಾನು ಇದನ್ನು ನಿಮಗೆ ಮಾಡಿ ತೋರಿಸ್ತೀನಿ. ಈಗ ನೋಡ್ಬೋದು ರೀ, ನಾನು ಒಂದು ಇಷ್ಟೇ ಉಂಡೆಯನ್ನು ತೊಗೊಂಡಿದ್ದೇನೆ. ಅಂದರೆ ಇದು ನೋಡಿರಿ, ಈ ಥರ ನಾವು ಈ ಥರನೇ ಮಾಡ್ಕೊಂಡ್ಬಿಟ್ಟು ಸಣ್ಣ ಸಣ್ಣದೇ ನಾವು ಜಾಮೂನ್ ಮಾಡ್ತೀವಿ ನೋಡಿರಿ. ಜಾಮೂನ್ ಕಿನ್ನಲು ಒಂದು ಅರ್ಧದಷ್ಟು ನಾವು ಚೆನ್ನಾಗಿ ಆಯಿಲು ಮತ್ತು ತುಪ್ಪ ಏನ್ರಿ ನಾವು ಚೆನ್ನಾಗಿ ಹಾಕಿದ್ರೆ ನೋಡಿರಿ ಇದು ನಮಗೆ ಕೈಗೆಲ್ಲ ಅಂಟೋದಿಲ್ಲ. ಈ ಥರನೇ ಮಾಡ್ಕೊಂಬಿಟ್ಟು ಸಣ್ಣ ಸಣ್ಣದು ಈ ಥರ ರೀ, ಈ ಥರ ನೋಡಿರಿ, ಈ ಥರನೇ ಮಾಡ್ಕೊಂಡ್ಬಿಟ್ಟು ಅಂದರೆ ಮಕ್ಕಳಿಗೆ ತಿನ್ನೋಕ್ಕೆ ಸ್ವಲ್ಪ ಟೇಸ್ಟಾಗಿರುತ್ತೆ ಮತ್ತು ಸ್ವಲ್ಪ ಚೆನ್ನಾಗೂ ಅನಿಸುತ್ತೆ ರೀ ಇದು. ಮಕ್ಕಳೇ ಈಗ ಆಟ ಆಡ್ಕೊಂಡು ಕುಸಂದ್ರೆ ತಿನ್ಬೋದು ಆರಾಮಾಗಿ. ಈ ಥರ ಒಂದು ಸ್ನ್ಯಾಕ್ಸು ಸಾಯಂಕಾಲ ದೊಡ್ಡವ್ರಿಗೂ ಚೆನ್ನಾಗಿ ಇರುತ್ತೆ ರೀ. ನೋಡ್ಬೋದು. ಇಷ್ಟಿಷ್ಟು ಅಂದರೆ ಸ್ವಲ್ಪ ಚಿಕ್ಕ ಚಿಕ್ಕದೇ ಇರಲಿ, ಇದು ಅದೇ ಥರನೇ ಮಾಡಿದ್ರೆ ಚೆನ್ನಾಗಿರುತ್ತೆ. ನೋಡ್ಬೋದು ನೀವು. ಈಗ ನೋಡ್ಬೋದು ರೀ, ನಮ್ಮದು ಈ ಥರನೇ ಮಾಡಿದ್ದೀವಲ್ರಿ. ಈಗ ಇನ್ನೊಂದು ಥರ ಅಂತಂದರೆ ನೀವು ಚಾಕುಲಿಂತಾದ್ರೂ ಕಟ್ ಮಾಡ್ಕೋಬೋದು ಈ ಥರನೇ. ಅಂದರೆ ನಿಮ್ಗೆ ಸ್ವಲ್ಪ ಈಸಿ ಆಗುತ್ತೆ ಈ ಥರ ಮಾಡ್ಕೊಂಡ್ರು. ಈ ಥರ ಅಂದರೆ ನಿಮಗೆ ಬೇಗ ಬೇಗನ ಮಾಡ್ಬೋದು. ಅಂದರೆ ಚಿಕ್ಕ ಚಿಕ್ಕದು ಉಂಡೆ ಥರನೇ ಬರುತ್ತೆ ರೀ. ಜಸ್ಟ್ ಈ ಥರ ಮಾಡಿಬಿಟ್ರೆ ಸಾಕು ನಿಮಗೆ. ಅದನ್ನು ತುಂಬ ಈಸಿಯಾಗಿ ಅಂದರೆ ಸ್ವಲ್ಪ ಬೇಗ ಆಗುವಂಥದ್ದು ರೀ. ಹೆಂಗಿದ್ರು ನಮ್ಮಲ್ಲಿ ಈಗ ಅಕ್ಕಿ ಹಿಟ್ಟು ಮಾಮೂಲಿ ಇರ್ತದೆ, ಒಂದು ಸ್ವಲ್ಪ ಉದ್ದಿನಬೇಳೆ ಸ್ವಲ್ಪ ಬಿಸಿ ಮಾಡ್ಕೊಂಡು ಮಿಕ್ಸಿಗೆ ಹಾಕೊಂಡ್ರೂ ಆಗುತ್ತೆ. ಮತ್ತು ಉದ್ದಿನ ಬೇಳೆ ಹಿಟ್ಟಿತ್ತು ಅಂತಂದರೆ ಅದನ್ನು ಸಹ ನೀವು ಇದರಲ್ಲಿ ಹಾಕ್ಬೋದು. ನೋಡ್ಬೋದು ನಮ್ಮದು ಎಷ್ಟಕ್ಕೊಂದು ಉಂಡೆ ಆಗಿದ್ದಾವೆ. ಈಗ ನೋಡ್ಬೋದು ರೀ, ನಮ್ಮದು ಇಷ್ಟಕ್ಕೊಂಡು ಮಾಡಿದ್ದೀನಿ. ನಾನಿವಾಗ ಸ್ವಲ್ಪನೇ ತೊಗೊಂಡು ಇವನ್ನು ಸ್ವಲ್ಪನೇ ಈ ಥರನೇ ಬಿಸಿ ಮಾಡ್ತಾಯಿದ್ದೀನಿ. ನೋಡ್ಬೋದು ರೀ.
ಸ್ವಲ್ಪ ಎಣ್ಣೆ ಮೀಡಿಯಮ್ ಸ್ಲೋನಲ್ಲೇ ಇರಲಿ, ಯಾಕಂದರೆ ನಾವು ಈ ಥರ ಮಾಡಿರ್ತೀವಿ ನೋಡಿರಿ, ಇದು ಕ್ರಿಸ್ಪಿಯಾಗಿ ಬರುತ್ತೆ. ಅಂದರೆ ಮೇಲ್ಗಡೆ ನಿಮಗೆ ಗರಿ ಗರಿ ಆಗಿರುತ್ತೆ, ಸ್ವಲ್ಪ ಒಳಗಡೆ ಮೆತ್ತಗಿರುತ್ತೆ, ಆದರೆ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ನಾವು ಹಸಿ ಕೊಬ್ಬರಿ ಹಾಕಿ ನೋಡಿರಿ, ಹಾಗಾಗಿ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಇದನ್ನು ಸ್ವಲ್ಪನೇ ಸ್ಲೋ ಫ್ಲೇಮ್ನಲ್ಲೇ ಇಟ್ಟು ಇದು ಸ್ವಲ್ಪ ಬಬಲ್ಸ್ ಬರೋದು ಕಡಿಮೆ ಆಗಬೇಕ್ರಿ, ಆವಾಗಲೇ ಮತ್ತೆ ನಾವು ತಿರುಗಿಸ್ಬೇಕಾಗುತ್ತೆ. ಈಗ ನೋಡಿರಿ ನಮ್ಮದು ಸ್ನ್ಯಾಕ್ಸ್ ಇದು ಒಂಚೂರು ಈ ಥರ ನಾವು ಟರ್ನ್ ಮಾಡ್ಕೋಣ. ಅಂದರೆ ನೋಡ್ಬೋದು ಒಳಗೆ ನಮ್ಮದು ಲೈಟಾಗಿ ಗೋಲ್ಡನ್ ಬ್ರೌನ್ ಆದರೆ ಸಾಕು. ಈಗ ನಾವು ಈ ಥರ ತಿರುಗಿಸ್ಬೇಕಾದ್ರೆ ಇದು ಗರಿ ಗರಿ ಆಗುತ್ತೆ. ಒಂದು ಸತಿ ಮಾಡಿ ನೋಡಿರಿ, ಇಷ್ಟು ಚೆನ್ನಾಗಿರುತ್ತೆ, ತುಂಬ ಟೇಸ್ಟಾಗಿರುತ್ತೆ, ತುಂಬ ಬೇಗ ಆಗುವಂಥದ್ದು ಮತ್ತು ಹೆಲ್ದಿ ಆದಂಥದ್ದೊಂದು ಟೇಸ್ಟ್ ಆದಂಥ ಒಂದು ಸ್ನ್ಯಾಕ್ಸ್ ಇದಾಗಿದೆ. ಇವಾಗ ನೋಡ್ಬೋದು ರೀ ನಮ್ಮದು ಇದು ರೆಡಿ ಆಗಿದೆ. ನಾವು ಇದನ್ನು ನೋಡ್ಬೋದು, ನಮ್ಮದು ಗರಿ ಗರಿ ಆಗಿದೆ ರೀ. ಈ ಥರ ನಾವು ತೆಗೆದ್ರೆ ಸಾಕು, ಲೈಟಾಗಿ ಕಲರ್ ಚೇಂಜ್ ಆಗುತ್ತೆ, ನೋಡ್ಬೋದು ನೀವು. ಯಾಕಂದರೆ ನಾವು ಅಕ್ಕಿ ಹಿಟ್ಟು ಮತ್ತು ಉದ್ದಿನ ಹಿಟ್ಟನ್ನು ಹಾಕಿದೆ ನೋಡಿರಿ, ಹಾಗಾಗಿ ತುಂಬ ಹಗುರವಾಗಿಯೂ ಇರುತ್ತೆ, ತುಂಬ ಟೇಸ್ಟಾಗಿಯೂ ಇರುತ್ತೆ. ನೀವೊಂದು ಸತಿ ಮಾಡಿ ನೋಡಿ, ನಮಗೆ ಕಮೆಂಟ್ ಮಾಡಿ ಹೇಳಿ. ಇದು ತುಂಬ ಒಂದು ಬೇಗ ಆಗುವಂಥದ್ದು ಸಾಯಂಕಾಲಕ್ಕೆ ಮತ್ತು ಹೆಲ್ದಿ ಆಗುವಂಥದ್ದು ನೋಡಿರಿ. ಮನೆಯಲ್ಲಿ ಮಕ್ಕಳಾಯಿತು ದೊಡ್ಡವರಾಯಿತು ಎಲ್ಲರೂ ತಿನ್ನುವಂಥದ್ದೊಂದು ಸ್ನ್ಯಾಕ್ಸ್ ಇದು ಸಾಯಂಕಾಲದ್ದು. ನೀವು ನೋಡ್ಬೋದು ರೀ, ನಾನು ಫಸ್ಟಿಗೆ ತೆಗೆದಾಗಿದ್ದು ಕಲರ್ ಚೇಂಜ್ ಆಗಿದ್ದಿಲ್ಲ. ಈಗ ಮತ್ತೆ ಡಬಲ್ ರೋಸ್ಟ್ ಮಾಡಿದ್ದೀನಿ, ಯಾಕಂದರೆ ಒಳಗೆ ಒಂಚೂರು ಹಸಿ ಹಿಟ್ಟಿರುತ್ತೆ ನೋಡಿರಿ, ಹಾಗಾಗಿ ಇದು ಡಬಲ್ ರೋಸ್ಟ್ ಮಾಡೋದ್ರಿಂದ ತುಂಬ ಟೇಸ್ಟ್ ಬರುತ್ತೆ. ನೀವಿಲ್ಲ ಅಂತಂದರೆ ಸ್ಲೋ ಫ್ಲೇಮ್ನಲ್ಲೇ ಸ್ವಲ್ಪ ಒಂದು 5 ನಿಮಿಷಗಳ ಕಾಲ ಈ ಥರ ನೀವು ಆಯಿಲಲ್ಲಿ ಮತ್ತೆ ಡೀಪ್ ಫ್ರೈ ಮಾಡಿದ್ರೂ ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಟೇಸ್ಟ್ ಆಗಿರುತ್ತೆ. ನೀವು ಒಂದು ಸತಿ ಮಾಡಿ ನೋಡಿ. ಈಗ ನೋಡ್ಬೋದು ರೀ ನಮ್ಮದಿದು ರೆಡಿ ಆಗಿದೆ, ನೋಡ್ಬೋದು ಕಲರ್. ಈಗ ಎರಡನೇ ಸರ್ತಿ ನಾನು ಫಸ್ಟ್ ರೋಸ್ಟ್ ಮಾಡಿದ್ದು ನೋಡಿರಿ, ಅದು ಮತ್ತೆ ತಿರುಗಿ ಮಾಡಿದಾಗ ಈ ಥರ ಒಳ್ಳೆ ಕಲರ್ ಬರುತ್ತೆ ಮತ್ತು ಒಳ್ಳೆ ಟೇಸ್ಟು ಸಹ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಯಾವುದನ್ನು ಈ ಥರ ಸ್ನ್ಯಾಕ್ಸ್ ಈಸಿಯಾಗಿ ಮತ್ತು ಸರಳವಾಗಿ ಮಾಡ್ಕೋಬೋದು. ನೋಡ್ಬೋದು, ಸ್ವಲ್ಪನೇ ನಾನು ರೀ ಉಪ್ಪನ್ನು ಹಾಕ್ಕೊಂಡಿದ್ದೇನೆ, ರುಚಿಗೆ ತಕ್ಕಷ್ಟು ನೋಡಿ. ಅಂದರೆ ಇದು ಸ್ವಲ್ಪ ಮಿಕ್ಸ್ ಮಾಡೋಕ್ಕೆ ಒಂದು 1/4 ಟೀ ಸ್ಪೂನ್ಕಿನಲ್ಲೂ ಕಡಿಮೆ, ಅಂದರೆ ಅದು ಬರೀ ಹಾಗೆ ತಿಂದರೆ ಚೆನ್ನಾಗಿ ಅನ್ಸಲ್ಲ ನೋಡ್ರಿ, ಹಾಗಾಗಿ ಇದನ್ನು ಮಿಕ್ಸ್ ಮಾಡ್ಕೊಂಡು ಈಗ ನೋಡ್ಬೋದು ರೀ ನಮ್ಮದು ಇದು ಸ್ವಲ್ಪ ನಾವು ಈ ಥರ ಹಾಕಿ ಮಿಕ್ಸ್ ಮಾಡಬೇಕಾಗುತ್ತೆ ರೀ. ಇದು ಆಪ್ಷನ್ನು, ನೀವು ಮಾಡಿದ್ರೆ ಮಾಡ್ಬೋದು, ಇಲ್ಲ ಅಂತಂದರೆ ಹಾಗೇನೂ ತಿನ್ಬೋದು. ನೋಡ್ಬೋದು ನೀವು ನಮ್ಮದು ಈ ಥರ ಆಗಿದೆ. ನೀವು ಮನೆಯಲ್ಲಿ ಇದೇ ಥರನೇ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.